ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಇದು ಬಂದು ಒಂದು 2 ದಿನದ ಹಿಂದಿಂದ ವಿಡಿಯೋ ಕ್ಲಿಪ್ಸ್ ನಾನು ಈ ವ್ಲಾಗ್ನಾಗ ಆ್ಯಡ್ ಮಾಡಕತ್ತೀನಿ. ಆ್ಯಕ್ಚುಲಿ ಮರ್ತ ಹೋಗಿದ್ದೇನೆ ನಾನು. ಈ ಕಡೆಗೆಲ್ಲ ಮಹಾರಾಷ್ಟ್ರದೊಳಗೆ ಗಣಪತಿ ಹಬ್ಬ ಜಾಸ್ತಿ ಹೆಚ್ಚಾಗಿ ವಿಜೃಂಭಣೆಯಿಂದ ಆಚರಿಸ್ತಾರಲ್ರಿ. ಸೊ ನಮ್ಮ ಸೊಸೈಟಿ ಒಳಗೂ ಹೇಗೆಲ್ಲ ಆಚರಣೆ ಮಾಡ್ತಾರೆ, ಮಾಡಿದರು ಮತ್ತು ಮಾಡ್ತಾರೆ ಅನ್ನೋದು ಸುಮಾರು ವ್ಲಾಗ್ಗಳಾಗ ನಾನು ಶೇರ್ ಮಾಡ್ಕೊಂಡೀನಿ. ಸೊ ಈ ವರ್ಷ ಸತ್ಯನಾರಾಯಣ ಪೂಜೆ ಮತ್ತು ಊಟ ಇರ್ತೈತಲ್ರಿ, ಅದನ್ನೊಂದು ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ, ಬಟ್ ಆ್ಯಡ್ ಮಾಡೋದು ಮರ್ತು ಬಿಟ್ಟಿದ್ದೆ. ಸೊ ಹೀಗಾಗಿ ಅದನ್ನು ಆ್ಯಡ್ ಮಾಡೀನಿ. ಸೊ ಊಟ ಪ್ರಸಾದ ಎಲ್ಲ ಇತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಇನ್ನು ಮಾರ್ನಿಂಗ್ ಸ್ವಲ್ಪ ದೋಸೆ ಹಿಟ್ಟು ಉಳಿದಿತ್ತು ಆ್ಯಕ್ಚುಲಿ. ಅದಕ್ಕೆ ಒಂದು ಸ್ವಲ್ಪ ನಾನು ರವೆ ಮತ್ತು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಮಾಡಾಕತ್ತೀನಿ ನೋಡಿರಿ. ಚಟ್ನಿ ಜೊತೆಗೆ ಚಲೋ ಆಗ್ತೈತಿ. ಮತ್ತು ಬೆಳಗ್ಗೆ ಏನಾಗ್ತೈತಿ ಅಂದ್ರೆ ತಿಂಡಿದು ಒಂದು ದೊಡ್ಡ ಪ್ರಶ್ನೆ ಅಂತಂದ್ರೆ ತಿಂಡಿದೇ ಇರ್ತೈತೆ ನೋಡಿರಿ ನಮಗೆ. ಬೆಳಗ್ಗೆ ತಿಂಡಿ ಏನು ಮಾಡಬೇಕು, ಮಧ್ಯಾಹ್ನಕ್ಕೆ ಊಟಕ್ಕೆ ಏನು ಮಾಡಬೇಕು, ಅದು ನಮ್ಮ ಸಿದ್ದು ಮನೆ ಒಳಗೆ ಇದ್ನ ಅಂತಂದ್ರೆ ಬೆಳಗ್ಗೆ ತಿಂಡಿಗೇನು ಮಧ್ಯಾಹ್ನಕ್ಕೆ ಊಟಕ್ಕೇನು ಈ ಪ್ರಶ್ನೆ ಅಂತೂ ಇದ್ದೇ ಇರ್ತೈತಿ. ಸೊ ಹೀಗಾಗಿ ನಾನು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇನ್ನು ಹಬ್ಬ ಅಂದಮೇಲೆ ಎಲ್ಲ ಗಣಪತಿ ಹಬ್ಬಕ್ಕಂತೂ ಎಲ್ಲ ಡೆಕೋರೇಷನ್ ಸಾಮಾನು ಅದು ಎಲ್ಲ ತೆಗೆದು ಇಟ್ಕೊಂಡಿದ್ವಲ್ರಿ. ಸೊ ಅದನ್ನೆಲ್ಲ ಜೋಡಿಸ್ಕೊಂಡು ಮತ್ತೆ ನಾವು ನಾರ್ಮಲ್ ರೂಟೀನಿಗೆ ಬರ್ಬೇಕಂದ್ರೆ ಒಂದು 2 ದಿನನೇ ತೊಗೊತೈತಿ ಆ್ಯಕ್ಚುಲಿ ನನಗೆ. ಯಾಕಂದ್ರೆ ಒಬ್ಬಳೇ ಮಾಡೋದು ಅಂದಮೇಲೆ ನನಗೆ ಯಾವ ರೀತಿ ಅನುಕೂಲ ಆಗ್ತೈತಲ್ಲ ಆ ರೀತಿ ಎಲ್ಲ ಮಾಡ್ಕೋತೀನಿ. ಸೊ ಅದನ್ನೇ ಎಲ್ಲ ಜೋಡಿಸಿಟ್ಕೊಂಡು ಸ್ವಲ್ಪ ಮನೆಯನ್ನು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಲೇಟಾಗಿ ನಾನು ಮಷಿನಿಗೆಲ್ಲ ಹಾಕ್ಕೊಂಡೆ. ಆ್ಯಕ್ಚುಲಿ ಬಂದು ನಮ್ಮ ಸೊಸೈಟಿ ಒಳಗೆ ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗಿತ್ತು. ಸೊ ಹೀಗಾಗಿ ಒಂದಿಷ್ಟು ಕೊಡಗಳ ನೀರನ್ನು ತುಂಬಿ ಇಟ್ಕೊಂಡಿದ್ದೆ ನಾನು. ಬಕೆಟು ಬೇಕಾಗ್ತಾವಲ್ರಿ. ಸೊ ಅವನ್ನೆಲ್ಲ ತೆಗೆದಿಟ್ಕೊಳ್ಳೋದು ಮತ್ತು ಅಂದ್ರೆ ಫಾಸ್ಟಾಗಿ ಮತ್ತು ರಿಪೇರಿ ಮಾಡೇ ಬಿಡ್ತಾರೆ. ಅದು ಆ ರೀತಿ ಏನೂ ತೊಂದರೆನೂ ಬರೋಂಗಿಲ್ಲ. ಕೆಲವೊಮ್ಮೆ 1 ತಾಸು 2 ತಾಸು ಈ ರೀತಿ ಆದಾಗ ಮತ್ತೆ ಏನೂ ಮಾಡೋಕ್ಕಾಗಲ್ಲ, ಸ್ಟೋರ್ ಮಾಡಿ ಇಟ್ಕೊಡ್ತೀವಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಾಲ್ಕನಿಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಗಣಪತಿ ಹಬ್ಬ ಮುಂದಿರ್ತಂಗೆ ನಾನು ತರಕಾರಿ ಎಲ್ಲ ತೊಗೊಂಬಂದಿದ್ದೆ ರೀ. ಒಂದು 2-3 ದಿನ ಮುಂಚೆನೇ ನಾನು ತೊಗೊಂಬಂದಿದ್ದೆ. ಸೊ ಎಲ್ಲ ತರಕಾರಿನೂ ಖಾಲಿಯಾಗಿತ್ತು. ಮತ್ತು ಇವತ್ತು ಹೋಗಿ ತರಕಾರಿ ತೊಗೊಂಡು ಬಂದಿದ್ದೆ. ಸೊ ಅದನ್ನೂ ಎಲ್ಲ ಜೋಡಿಸ್ಕೋಬೇಕಿತ್ತು.
ಈಗ ಕರೋನಾ ಇತ್ತಲ್ರಿ, ನಮ್ದೇನು ಲಾಕ್ಡೌನ್ ಚಾಲೂ ಆಗಿತ್ತಲ್ಲ, ಆವಾಗಿಂದ ನನಗೇನಂತಂದ್ರೆ ತರಕಾರಿ ತೊಗೊಂಬಂದೆ ಅಂದ್ರೆ ಬಾಲ್ಕನ್ಯಾಗ ಇಡೋದು, ಗ್ಯಾಲ್ರಿ ಒಳಗೆ ಇಟ್ಕೊಂಡು ಅಲ್ಲೇ ಕ್ಲೀನ್ ಮಾಡಿಕೊಂಡು ಅಲ್ಲೇ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಮತ್ತು ಏನೇನು ಪ್ಲಾಸ್ಟಿಕ್ ಕವರ್ನಾಗ ಹಾಕೋದಿತ್ತಂದ್ರೆ ಅದನ್ನ ಎಲ್ಲ ಹಾಕ್ಕೊಂಡು ನಾನು ಅಲ್ಲೇ ಕೂತ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಡು ಬರೋದು. ಇದು ಒಂಥರ ಹ್ಯಾಬಿಟ್ ಆಗ್ಬಿಟ್ಟೈತೆ ನನಗೆ. ತರಕಾರಿ ತೊಗೊಂಬಂದೆ ಅಂದ್ರೆ ನಾನು ಒಳಗೆಲ್ಲೂ ನಾನು ಬ್ಯಾಗನ್ನು ಇಡೋಂಗಿಲ್ಲ, ಸೀದಾ ಒಯ್ದು ಗ್ಯಾಲ್ರಾಗ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಇಲ್ಲೇ ಸೊಪ್ಪಿನ ಸೂಡು ಭಾಳ ದೊಡ್ಡ ದೊಡ್ಡವು ಅಂದ್ರೆ ದೊಡ್ಡ ದೊಡ್ಡವು ಇರ್ತಾವೆ ರೀ. ಅವತ್ತು ನಾನು ಕ್ಲೀನ್ ಮಾಡಿ ಇಟ್ಕೋತೀನಿ. ಇಲ್ಲ ಅಂದ್ರೆ ಒಂದು ಕವರ್ನೊಳಗೆ ಹಾಕ್ಕೊಂಡು ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ ಎಲ್ಲ ಇಟ್ಕೋತೀನಲ್ಲ. ಮತ್ತು ನೆಕ್ಸ್ಟ್ ಡೇ ನಾನು ಏನಾದರೂ ಕ್ಲೀನ್ ಮಾಡೋದಿತ್ತಂದ್ರೆ ಇಲ್ಲೇ ತೊಗೊಂಬರ್ತೀನಿ. ಸೊ ಇವತ್ತು ಕೊತ್ತಂಬರಿ ಮತ್ತು ಪಾಲಕ್ ಅಷ್ಟೇ ತೊಗೊಂಬಂದಿದ್ದೆ ನಾನು. ಸೊ ಹೀಗಾಗಿ ಎಲ್ಲ ಕ್ಲೀನ್ ಮಾಡ್ದಂಗೂ ಆಯ್ತು ಮತ್ತು ತರಕಾರಿ ಎಲ್ಲ ಜೋಡಿಸ್ಕೊಂಡ್ರು ಆಯ್ತು ಅಂತಂದು ಹೇಳಿ. ಇನ್ನೇನು ಸ್ವಲ್ಪ ಮಳೆ ವಾತಾವರಣ ಆಗಿತ್ತು, ಮಕ್ಕಳೆಲ್ಲ ಗಾರ್ಡನ್ನಾಗ ಆಟ ಆಡಕತ್ತಿದ್ರು. ಸಿದ್ದುಗ ಸ್ವಲ್ಪ ನೋಡ್ಕೋತ ನಾನು ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡು ತರಕಾರಿ ತೊಗೊಂಡು ಬಂದು ಎಲ್ಲ ಜೋಡಿಸ್ಕೊಳಕತ್ತಿದ್ದೆ. ಮಷೀನಿಗೆ ಬಟ್ಟೆ ಹಾಕ್ಕೊಂಡು ಇನ್ನು ತರಕಾರಿ ಒಂದು ಜೋಡಿಸ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಆಕತಿ. ಮಧ್ಯಾಹ್ನಕ್ಕೆ ಸಿಂಪಲಾಗಿ ಒಂದು ಏನಾದರೂ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಯೋಚನೆ ಮಾಡ್ಕೋತ ನಾನು ಎಲ್ಲ ತರಕಾರಿ ಮೊದಲು ಜೋಡಿಸಿಟ್ಕೊಂಡ್ರಾತು ಅಂತಂದು ಹೇಳಿ ಜೋಡಿಸಿಟ್ಕೊಳಕತ್ತಿದ್ದೆ. ಇನ್ನೇನು ರೇಟೆಲ್ಲ ಇವತ್ತು ರೀಸ್ನೇಬಲ್ ರೇಟ್ ಇತ್ತು. ಅಲ್ಲಿ ಹೋದ್ರೆ ಗೊತ್ತಲ್ರಿ, ಅರ್ಧ ಕಿಲೋ 1 ಕಿಲೋ ತೊಗೊಳೋದು, 1 ಕಿಲೋ ತೊಗೊಳಬೇಕು. ಬಟ್ ಈರುಳ್ಳಿ ಮತ್ತು ಆಲೂಗಡ್ಡೆ ಮಾತ್ರ ರೇಟಂತೂ ಭಾಳ ಐತಿ ಇಲ್ಲಿ. 50 ರೂಪಾಯಿ ಕೆಳಗಂತೂ ಇತ್ತಿತ್ತಲಾಗಂತೂ ಆಲೂಗಡ್ಡೆ ಒಂದು 50 ರೂಪಾಯಿ ಕೆಳಗೆ ಬಂದೇ ಇಲ್ಲ. ಇನ್ನು ಈರುಳ್ಳಿ ಅಂತೂ 70 ರೂಪಾಯಿ 80 ರೂಪಾಯಿ ಹಿಂಗೈತೆ ನೋಡಿರಿ. ಸೊ ಸ್ವಲ್ಪ ಅವೆರಡು ರೇಟ್ ಅಂತೂ ಜಾಸ್ತಿನೇ ಐತಿ. ನಾನು ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಕಡಿಮೆ ರೇಟ್ ಇದ್ದಾಗ ಜಾಸ್ತಿ ತಂದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಹಿಂದೆ ಗ್ಯಾಲರಿ ಐತಲ್ಲ, ಅಲ್ಲೆಲ್ಲ ಹಾಕ್ಕೊಂಡು ಬಿಟ್ಟಿರ್ತೀನಿ. ಹೀಗಾಗಿ ನಾನು ಜಾಸ್ತಿ ಏನು ಈರುಳ್ಳಿ ಕಡೆಗೆ ಹೋಗಂಗೇನೂ ಇಲ್ಲ. ಬಟ್ ರೇಟ್ ಏನು ನಡ್ದೈತಿ ಅಂತ ಗೊತ್ತಾಗ್ತಿರ್ತೈತಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಫ್ರಿಜ್ಜೆಲ್ಲ ಒಂದು ಸ್ವಲ್ಪ ಮುಂದೆ ಮುಂದೆಲ್ಲ ಒರೆಸ್ಕೊಂಡಿದ್ದೆ. ಇನ್ನು ಪ್ಲಾಸ್ಟಿಕ್ ಕವರ್ನಾಗ ಹಾಕಿಟ್ಕೊಳ್ಳೋದು. ಸೊಪ್ಪು ಅವನ್ನೆಲ್ಲ 2-3 ದಿನದಾಗ ಖಾಲಿ ಮಾಡಿಬಿಡ್ತೀವಲ್ಲ, ಹೀಗಾಗಿ ಅವನಷ್ಟು ನಾನು ಒಂದು ಸ್ವಲ್ಪ ಪೇಪರ್ನಾಗ ಸುತ್ಕೊಂಡ್ಬಿಟ್ಟು ಪ್ಲಾಸ್ಟಿಕ್ ಕವರ್ನಾಗ ಹಿಂದೆ ಇಟ್ಕೊಂಡ್ಬಿಡ್ತೀನಿ. ಉಳ್ಕಿದ ತರಕಾರಿ ಕೆಲವೊಂದಿಷ್ಟು ಬಾಕ್ಸ್ನಾಗ ಹಾಕಿಟ್ಕೊತೀನಿ, ಕೆಲವೊಂದಿಷ್ಟು ಕವರ್ನಾಗ ಹಾಕಿಟ್ಕೊಂಡು ಈ ರೀತಿ ಎಲ್ಲ ಸ್ಟೋರ್ ಮಾಡಿಕೊಂಡು ಜೋಡಿಸಿಟ್ಕೊಂಡೆ ಅಂದ್ರೆ ಮತ್ತೆ ಒಂದು ವಾರ 10 ದಿನ 12 ದಿನ ನಡುವೆ ಏನಾದರೂ ನಾನು ಕಾಳು ಅದು ಮಾಡಿದ್ನೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ಹೋಗ್ತೈತಿ. ಸೊ ಅಷ್ಟು ಮಾಡಿ ಇಟ್ಕೊಂಡೆ ಅಂದ್ರೆ ಮತ್ತೆ ನನಗೆ ಒಂದು ಸ್ವಲ್ಪ ಕೆಲಸನೂ ಈಸಿ ಆದಂಗೆ ಆಗಿಬಿಡ್ತೈತಿ. ಸೊ ಈ ಥರ ಏನಾರು ಕೆಲಸ ಇತ್ತಂದ್ರೆ ಒಂದು ಅರ್ಧ ದಿನ ಅಂತೂ ಹೋಗೇ ಬಿಡ್ತೈತೆ ನೋಡಿರಿ. ಅದಾದಮೇಲೆ ಇನ್ನು ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನದ ಊಟಕ್ಕೆ ಸಿಂಪಲಾಗಿ ಒಂದು ರೈಸ್ ಮಾಡಿದ್ರಾತು ಅಂತ ಹೇಳಿ ಅದನ್ನೂ ಯೋಚನೆ ಮಾಡಿಕೊಂಡು, ಇನ್ನು ಸಿದ್ದು ಮನ್ಯಾಗಿದ್ನಂದ್ರೆ ಗೊತ್ತಲ್ಲ ರೀ, ಬೆಳಗ್ಗೆ ಹೆಂಗೂ ಪಡ್ಡು ತಿಂದಿದ್ರು. ಸೊ ಸಿಂಪಲಾಗಿ ಒಂದು ಸೋಯಾ ಚಂಕ್ಸ್ ರೈಸು, ಇಲ್ಲಾಂದ್ರೆ ನಾನು ಬೀನ್ಸು ಕ್ಯಾರೆಟು ಮತ್ತು ಫ್ಲವರ್ ಎಲ್ಲ ತೊಗೊಂಡು ಬಂದಿದ್ದೆ. ಹಸಿ ಬಟಾಣಿನೂ ಒಂದು ಸ್ವಲ್ಪ ಇದ್ವಲ್ಲ, ಅದನ್ನೂ ಯೋಚನೆ ಮಾಡ್ತಿದ್ದೆ. ಅಷ್ಟರೊಳಗೆ ನಮ್ಮ ಸಿದ್ದು ಬಂದು ನನಗೆ ಇದ್ದ ಬೇಕು ಅಂತ ಇದನ್ನ ಮಾಡು ಮಮ್ಮಿ ಅಂದ. ಈಗ ರಜಾ ಇತ್ತು ಅಂತಂದ್ರೆ ಮುಗೀತು ರೀ ನಮ್ಮ ಸಿದ್ದುಂದು. ಸ್ವಲ್ಪ ಅವನಿಗೆ ಇಷ್ಟವಾದದ್ದು ನಾನು ಮಾಡಿಕೊಡ್ತೀನಿ. ಸೊ ಹೀಗಾಗಿ ಸೋಯಾ ಚಂಕ್ಸ್ ಪಲಾವ್ ಪಟ್ನ ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ಪಟ್ನ ಅದು ಒಂದು ರೈಸ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಅದನ್ನೂ ಮಾಡಾಕತ್ತೀನಿ ನೋಡಿರಿ. ಇನ್ನು ಅಷ್ಟೊತ್ತೆಲ್ಲ ಮುಗಿಯೋಷ್ಟೊತ್ತಿಗೆ ಅಂದ್ರೆ ಟೈಮ್ನೂ ಆಗಕ್ಕೆ ಬಂದಿತ್ತು. ನನ್ನ ಮಷಿನ್ನು ಆಗಲೇ ಫುಲ್ ಎಲ್ಲ ಆಗಿ ಕಂಪ್ಲೀಟ್ ಆಗಿತ್ತು. ಹಿಂಗಾಗಿ ಅವನು ಎಲ್ಲ ಬಟ್ಟೆ ಎಲ್ಲ ಒಣ ಹಾಕ್ಕೊಂಡ್ರಾತು. ಮತ್ತು ಮುಂದೆ ಸ್ವಲ್ಪ ಐರನ್ ಮಾಡೋದು ಅದು ಇದ್ದೇ ಇರ್ತೈತಲ್ಲ, ಹೀಗಾಗಿ ಪಲಾವಿಗೆಲ್ಲ ರೆಡಿ ಮಾಡಿ ಇಟ್ಕೊಂಬಂದು ಇನ್ನೇ ಊಟದ ಟೈಮ್ ಅಷ್ಟೊತ್ತಿಗೆ ಬಿಸಿ ಬಿಸಿ ಪಲಾವ್ ಮಾಡಿಕೊಟ್ರಾತು ಅಂತಂದು ಹೇಳಿ ಅದನ್ನೂ ಎಲ್ಲ ರೆಡಿ ಮಾಡ್ಕೊಂಡು ಇನ್ನು ಬಟ್ಟೆ ಒಣ ಹಾಕ್ಕೊಂಡು ಬಂದ್ರಾತು ಅಂತಂದು ಹೇಳಿ ಬಟ್ಟೆ ಒಣ ಹಾಕ್ಕೊಳಕ್ಕೆ ಹೋಗಿದ್ದೆ. ಇದು ಏನು ಅಂದ್ರೆ ಹಬ್ಬ ಇರಲಿ ಬಿಡಲಿ, ನಮಗೆ ಹಬ್ಬ ಇದ್ದಾಗ ಒಂದು ಸ್ವಲ್ಪ ರೂಟೀನ್ ಚೇಂಜ್ ಆದರೂ ಅದಾದಮೇಲಂತೂ ನಮ್ಮ ರೂಟೀನ ಖರೆ ಹೇಳ್ಬೇಕಂದ್ರೆ ತಪ್ಪಂಗಿಲ್ಲ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಸೋಯಾ ಚಂಕ್ಸ್ ರೈಸ್ ಇದ್ಬಿಟ್ರೆ ಮುಗೀತ್ರಿ ನಮ್ಮ ಸಿದ್ದುಗೆ. ಸಾಯಂಕಾಲನೂ ತಿಂತಾನ, ಈಗೂ ತಿಂತಾನ, ಮಧ್ಯಾಹ್ನ ತಿಂತಾನ, ಸಾಯಂಕಾಲ ಮಧ್ಯಾಹ್ನ ತಿಂತಾನ, ಸಾಯಂಕಾಲನೂ ತಿಂತಾನ. ಅದು ಎಷ್ಟು ಸತಿ ನೀನು ಅದನ್ನ ತಾರಕ್ ಮೆಹ್ತಾ ನೋಡ್ತೀಯಪ್ಪ. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಜಾಸ್ತಿನೇ ಮಾಡಿದ್ನಲ್ರಿ, ಅದು ರೈಸ್ ಇತ್ತು. ಇನ್ನು ಸಂಜೆ ಮುಂದೆ ಸ್ವಲ್ಪ ಚಪಾತಿ ಪಲ್ಯ ಅಂತೂ ಬೇಕೇ ಬೇಕು. ಹೀಗಾಗಿ ಒಂದು ಸ್ವಲ್ಪ ಪನ್ನೀರ್ ಇತ್ತು, ಅದಕ್ಕೆ ಮತ್ತು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡು ಒಂದೆರಡು ಪನ್ನೀರ್ ಇತ್ತು, ಅದನ್ನೂ ಎಲ್ಲ ಕ್ಯೂಬ್ಸ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸಿಂಪಲ್ಲಾಗಿ ನಾನು ಮಸಾಲ ಏನೂ ರುಬ್ಬಕ್ಕೂ ಹೋಗಿದ್ದಿಲ್ಲ. ಜಸ್ಟ್ ನಾನೇನು ಮಸಾಲ ಯೂಸ್ ಮಾಡ್ತೀನಲ್ರಿ ಅದೇ ಹಾಕಿ ಸಿಂಪಲ್ಲಾಗಿ ಒಂದು ಪನ್ನೀರ್ ಪಲ್ಯನೂ ಮಾಡ್ಕೊಂಡ್ರಾತು ಅಂಥೇಳಿ ರಾತ್ರಿಗೆ ಮಾಡಾಕತ್ತಿದ್ದೆ. ಸೊ ಇವತ್ತಿನ ಡೇ ಹಿಂಗೆ ಹೋತು ನೋಡಿರಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.